ಅಯ್ಯಪ್ಪ, ಇಲ್ಲಿ ಏನ್ ಚಳಿ ಇದೆ, ನಿಂತ್ಕೊಳಕ್ಕೂ ಆಗ್ತಾ ಇಲ್ಲ. ಇವನು ಎಷ್ಟೊತ್ತಿಗೆ ಬರ್ತಾನೋ ಗೊತ್ತಿಲ್ವಲ್ಲ. ಅಂಜಲಿ ತುಂಬಾ ಹೊತ್ತು ಅಂಕಿತ್ಗೋಸ್ಕರ ವೆಯ್ಟ್ ಮಾಡ್ತಾಳೆ. ಅಂಕಿತ್ ಎಷ್ಟೊತ್ತಾದ್ರೂ ಬರೋದೇ ಇಲ್ಲ. ಇವನೇನು ಇಷ್ಟೊತ್ತಾದ್ರೂ ಬರಲೇ ಇಲ್ಲ. ನಾನು ಇಲ್ಲೇ ಎಷ್ಟೊತ್ತು ಅಂತ ಕಾಯಕ್ಕಾಗತ್ತೆ? ಯಾರಾದ್ರೂ ನೋಡಿದ್ರೆ ಏನ್ ಗತಿ? ಏನ್ ಮಾಡೋದೀಗ? ಅವನಿಗೊಂದು ಫೋನ್ ಮಾಡೋಣ. ಹಲೋ.
ಹೇಳು.
ಹಲೋ ಅಂಕಿತ್, ಎಲ್ಲಿದ್ಯಾ? ನಾನು ಅವಾಗ್ಲಿಂದ ನಮ್ಮನೆ ಟೆರೇಸ್ ಮೇಲೆ ಕಾಯ್ತಾ ಇದ್ದೀನಿ.
ಅಲ್ಲೇ ಇರು, ಒಂದು ಅರ್ಧ ಗಂಟೆ ಬಂದ್ಬಿಡ್ತೀನಿ.
ಏನು, ಇನ್ನೂ ಅರ್ಧ ಗಂಟೆನಾ?
ಯಾಕಂಜಲಿ, ನನಗೋಸ್ಕರ ನಿನಗೆ ಅರ್ಧ ಗಂಟೆ ವೆಯ್ಟ್ ಮಾಡೋಕ್ಕಾಗಲ್ವಾ?
ಸರಿ ಆಯ್ತು. ಇದೇನಿದು, ಅಂಜಲಿ ರೂಮಲ್ಲೇ ಇಲ್ಲ. ಇಷ್ಟೊತ್ತಿನಲ್ಲಿ ಎಲ್ಲಿ ಹೋಗಕ್ ಸಾಧ್ಯ? ಅಯ್ಯೋ ದೇವ್ರೆ! ರೀ, ಅಂಜಲಿ ರೂಮಲ್ಲಿಲ್ಲ.
ಏನು, ಅಂಜಲಿ ರೂಮಲ್ಲಿಲ್ವಾ? <laughs> ಎಲ್ಲ ಹೋಗಕ್ ಸಾಧ್ಯ ಅಪೂರ್ವ?
ಅದೇ ನಂಗೂ ಗೊತ್ತಾಗ್ತಿಲ್ಲ ರೀ. ನಾನು ನಿಮ್ಗೆ ಹಾರ್ಲಿಕ್ಸ್ ಕೊಟ್ಟು ಸೀದಾ ಅವಳ ರೂಮ್ಗೆ ಹೋದೆ. ಅಲ್ಲಿ ನೋಡಿದ್ರೆ ಅಂಜಲಿ ಇರ್ಲಿಲ್ಲ.
ಮೋಸ್ಟ್ಲಿ ವಾಶ್ರೂಮ್ಗೆ ಏನಾದರೂ ಹೋಗಿರ್ಬೇಕೇನೋ.
ಇರ್ಬೋದೇನೋ.
ಸರಿ ಬಾ, ಮಲ್ಕೋಬಾ, ಲೇಟ್ ಆಗಿದೆ. ನೀನು ಯಾಕೆ ತಲೆ ಕೆಡ್ಸ್ಕೋತೀಯ? ಹಸ್ವಾದ್ರೆ ಅವಳೇ ಹಾಕೊಂಡು ತಿಂತಾಳೆ, ಅವಳೇನು ಚಿಕ್ಕ ಹುಡುಗಿನಾ?
ಹಾಗಲ್ಲ ರೀ, ಅದು
ಅಪೂರ್ವ, ಎಷ್ಟೊತ್ತಾಗಿದೆ, ಮಲಗ್ಬೇಡ್ವಾ? ಬಾ. ಏನೇ ಅಪೂರ್ವ, ನಾನು ನಿನ್ನೇ ನೋಡ್ತಾ ಕೂತಿದ್ದೀನಿ, ನೀನು ನೋಡಿದ್ರೆ ಬೇರೆ ಏನೋ ಯೋಚನೆ ಮಾಡ್ತಾ ಇದೆಯಲ್ಲ.
ಏನಿಲ್ಲ ರೀ. ಅಂಕಿತ್, ಅಂಕಿತ್.
ಅಂಜಲಿ, ನಿನ್ನ ಎಷ್ಟೊತ್ತಿಗೆ ನೋಡ್ತೀನೋ ಅಂತ ಅನ್ನಿಸ್ತಿತ್ತು ನನಗೆ, ಅದಕ್ಕೆ ಟೆರೇಸ್ ಮೇಲೆ ಬಾ ಅಂತ ಹೇಳಿದ್ದು. I love you, I love you so much Anjali.
Thank you Ankit, thank you so much. I love you too. ನಾನು ನಿನ್ನ ತುಂಬ ತುಂಬಾನೇ ಪ್ರೀತಿಸ್ತೀನಿ.
ನನಗೇನೋ ಹಾಗನ್ಸಲ್ಲಪ್ಪ.
ಯಾಕೋ, ಯಾಕೆ ಹಾಗೆ ಹೇಳ್ತಿದ್ಯಾ?
ಯಾಕೆ ಅಂದರೆ ಬೆಳಗ್ಗೆ ಹೊತ್ತು ನಿನ್ನೆಲ್ಲಾದರೂ ಸುತ್ತಾಡೋಕೆ ಕರ್ಕೊಂಡು ಹೋಗೋಣ, ನಿನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡೋಣ ಅಂದರೆ ನನ್ನ ಹತ್ರ ದುಡ್ಡೇ ಇರಲ್ಲ. ಅದಕ್ಕೆ ನಿನ್ನ ನೋಡಬೇಕು ಅಂತ ಅನ್ನಿಸ್ತಿತ್ತು, ಟೆರೆಸ್ ಮೇಲೆ ಬಾ ಅಂತ ಹೇಳಿದ್ದು.
ಹೌದಾ? ಸಾರಿ ಅಂಕಿತ್. ಅದು ಸರಿ, ನೀನು ಯಾಕೆ ಬೆಳಗ್ಗೆಯಿಂದ ಮೊಬೈಲ್ ಸ್ವಿಚ್ ಆಫ್ ಮಾಡ್ಕೊಂಡಿದ್ದೆ?
ಅದಾ, ನಾನು ಸ್ವಿಚ್ ಆಫ್ ಮಾಡಿರಲಿಲ್ಲ ಅಂಜಲಿ, ಬ್ಯಾಟ್ರಿ ಲೋ ಆಗಿ ಅದೇ ಸ್ವಿಚ್ ಆಫ್ ಆಗೋಯ್ತು. ಇನ್ನು ಮನೆವರೆಗೂ ಹೋಗೋಕ್ಕಾಗಲ್ಲ ಅಂತ ಸುಮ್ಮನಾದೆ. ಫ್ರೆಂಡ್ ಜೊತೆ ಇದ್ನಲ್ವಾ ಆಚೆ ಕಡೆ, ಅದಕ್ಕೆ ಸುಮ್ಮನಾದೆ ಅಷ್ಟೆ.
ಮತ್ತೆ ಸಾಯಂಕಾಲದ ಮೇಲೆ ಸ್ವಿಚ್ ಆನ್ ಆಗಿತ್ತು?
ಸಾಯಂಕಾಲ ಆದರೂ ನಿನ್ನ ಜೊತೆ ಮಾತಾಡದೆ ಹೇಗಿರೋಕ್ಕಾಗುತ್ತೆ ಅಂಜಲಿ? ಅದಕ್ಕೆ ಒಂದು ಮೊಬೈಲ್ ಅಂಗಡಿಗೆ ಹೋಗಿ ಬೆಳಗಿಂದ ಸಾಯಂಕಾಲದವರೆಗೂ ಅಲ್ಲಿ ಸಣ್ಣ ಪುಟ್ಟ ಕೆಲಸ ಮಾಡ್ತಾ ಅಲ್ಲೇ ಮೊಬೈಲ್ ಚಾರ್ಜ್ಗೆ ಹಾಕ್ಕೊಂಡಿದ್ದೆ, ಗೊತ್ತಾ ನಿಂಗೆ?
ಅಂಕಿತ್ ಹೇಳೋದನ್ನೆಲ್ಲ ಅಂಜಲಿ ನಂಬ್ತಾ ಹೋಗ್ತಾಳೆ. ಅಲ್ಲ ಅಂಕಿತ್, ನಾನು ಎಷ್ಟು ದಿವಸದಿಂದ ನಿನಗೆ ಫೋನ್ ಮಾಡ್ತಿದ್ದೀನಿ, ಮೆಸೇಜಸ್ ಮಾಡ್ತಿದ್ದೀನಿ, ವಾಯ್ಸ್ SMS ಮಾಡ್ತಿದ್ದೀನಿ, ನೀನು ಒಂದಕ್ಕೂ ರಿಪ್ಲೈನೇ ಮಾಡ್ತಾ ಇಲ್ವಲ್ಲ, ಯಾಕೋ? ನನ್ನಿಂದ ಏನಾದರೂ ಬೇಜಾರಾಯ್ತಾ?
ನಾನು ಹೇಳಲಿಲ್ವಾ ಅಂಜಲಿ, ನೀನು ಫೋನ್ ರಿಸೀವ್ ಮಾಡಿದ್ರೆ ನನಗೆ ನಿನ್ನ ಮೀಟ್ ಮಾಡಬೇಕು, ನಿನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಅನಿಸುತ್ತೆ. ಆದರೆ ₹1 ದುಡ್ಡಿಲ್ಲ. ಅದಕ್ಕೆ ಆದಷ್ಟು ಅವಾಯ್ಡ್ ಮಾಡೋಣ ಅಂತ ಸುಮ್ಮನಾಗ್ಬಿಟ್ಟೆ.
ನೋಡು, ಏನೇ ಪರಿಸ್ಥಿತಿ ಆಗಿರ್ಬೋದು, ನೀನು ನನ್ನ ಫೋನ್ ಅಟೆಂಡ್ ಮಾಡಲೇಬೇಕು, ಗೊತ್ತಾಯ್ತಾ?
ಅಂಜಲಿ, ನನ್ನ ಫ್ರೆಂಡ್ಸು ಅವ್ರ ಲವರ್ಸ್ ಜೊತೆ ಟ್ರಿಪ್ ಹೋಗ್ತಿದ್ದಾರೆ, ನನ್ನೂ ಬಾ ಅಂದರು. ಕೈಯಲ್ಲಿ ₹1 ಕಾಸಿಲ್ಲ, ಅದಕ್ಕೆ ನಾನು ಬರಲ್ಲ ಅಂತ ಹೇಳ್ದೆ.
ಏನು ಟ್ರಿಪ್ಪಾ?
ಹೌದು, ಹತ್ತತ್ರ ಅಂದರೂ ಒಂದು 10,000 ರೂಪಾಯಿ ಬೇಕು. ಎಲ್ಲಿಂದ ತರೋದು ಹೇಳು?
ಹೇಗಾದ್ರೂ ಮಾಡಿ ಅರೇಂಜ್ ಮಾಡ್ತೀಯಾ? ನನಗೂ ನಿನ್ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ತುಂಬಾ ಆಸೆ ಕಣೋ.
ಹಾಗಿದ್ರೆ ನೀನೇ ಹೇಗಾದರೂ ಮಾಡಿ 10,000 ರೂಪಾಯಿ ಅರೇಂಜ್ ಮಾಡಿಬಿಡು ಅಂಜಲಿ. ಆಗ ನಾವಿಬ್ರು ಆರಾಮಾಗಿ ಹೋಗಿ ಬರ್ಬೋದಲ್ವಾ?
ನಾನಾ?
ಹ್ಞೂ, ನಿನಗೆ ತಾನೇ ಟ್ರಿಪ್ಗೆ ಹೋಗಬೇಕು ಅನ್ನೋ ಆಸೆ ಇರೋದು. ಅದಕ್ಕೆ ನೀನು ಈ ರೀತಿ ಎಲ್ಲ ಆಸೆ ಪಡ್ತೀಯ, ನನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಹೇಳ್ತೀಯ, ಅವಾಗ ನನಗೂ ಆಸೆ ಆಗುತ್ತೆ ಅಂತಾನೆ ನಾನು ಇಷ್ಟು ದಿನ ನಿನ್ನ ಫೋನ್ ಬಂದರೂ ರಿಸೀವ್ ಮಾಡ್ತಿರ್ಲಿಲ್ಲ, ಮೆಸೇಜಸ್ ಬಂದರೂ ರಿಪ್ಲೈ ಮಾಡ್ತಿರ್ಲಿಲ್ಲ.
ಅಂಕಿತ್, 10,000 ರೂಪಾಯಿ ಅಂದ್ರೆ ನಾನು ಎಲ್ಲಿಂದ ತರ್ಲಿ ಹೇಳು?
ಅದಕ್ಕೆ ಅಂಜಲಿ ನಾನು ಸುಮ್ಮನಾಗ್ಬಿಟ್ಟಿದ್ದು. ಸರಿ, ನಾನಿನ್ನು ಬರ್ತೀನಿ.
ಅಂಕಿತ್, ಒಂದ್ ನಿಮಿಷ ಇರು. ನನ್ನ ಹತ್ರ ಒಂದು ಪಾಕೆಟ್ ಮನಿ ಅಂತ ಒಂದು 5,000 ರೂಪಾಯಿ ಇರ್ಬೋದು ಅಷ್ಟೇ. ಇನ್ನು 5,000 ರೂಪಾಯಿ ನೀನು ಹೇಗಾದ್ರೂ ಮಾಡಿ ಅರೇಂಜ್ ಮಾಡ್ತೀಯಾ?
ಆಗಲ್ಲ ಅಂಜಲಿ, ಖಂಡಿತ ಆಗಲ್ಲ. ನಮ್ಮನೇಲಿ ಕೇಳಿದ್ರೆ ಯಾಕೆ ಏನು ಅಂತ ಕೇಳ್ತಾರೆ. ಗಂಡು ಹುಡುಗಾಗಿ ನೀನು ನಮಗೆ ಕೊಡಬೇಕು, ನಮ್ಮ ಹತ್ರನೇ ಕೇಳ್ತೀಯಲ್ಲ ಅಂತಾರೆ. ನಿನ್ನ ಹತ್ರ ಆದರೆ ಸಣ್ಣ ಪುಟ್ಟ ಒಡವೆಗಳಿರುತ್ತೆ, ಹೇಗೋ ಮ್ಯಾನೇಜ್ ಮಾಡ್ತೀಯ. ನಾನು ಮತ್ತೆ ನನ್ನ ಫ್ರೆಂಡ್ ಹತ್ರ ಸಾಲ ಮಾಡಬೇಕು, ಆ ಸಾಲ ತೀರಿಸ್ಬೇಕು. ಆ ಟೆನ್ಷನ್ನು ಬೇಡ, ಆ ಟ್ರಿಪ್ಪು ಬೇಡ ಅಂತ ಸುಮ್ಮನಾದೆ. ಏನು ಮಾಡೋಕ್ಕಾಗುತ್ತೆ ಹೇಳು? ನನಗೆ ನಿನ್ನ ಜೊತೆ ಸುತ್ತಾಡೋ ಅದೃಷ್ಟ ಇಲ್ಲ ಅಂತ ಸಮಾಧಾನ ಮಾಡ್ಕೊಂಡು ಇರ್ತೀನಿ ಅಷ್ಟೆ.
ಹಾಗನ್ಬೇಡ. ಇವಾಗ 5,000 ರೂಪಾಯಿ ನಿನಗೆ ಕೊಟ್ಟಿರ್ತೀನಿ, ಇನ್ನು 5,000 ಇನ್ಯಾವಾಗ್ಲಾದ್ರೂ ಕೊಡ್ತೀನಿ.
ಅಂಜಲಿ, ಇನ್ಯಾವಾಗಲಾದರೂ ಅಲ್ಲ, ನಾಳೆ ಅಲ್ಲ ನಾಳಿದ್ದೇ ಅವರು ಟ್ರಿಪ್ ಹೊರಟಿರೋದು. ಈಗ ನಾನು ಬೆಳಗ್ಗೆ ನನ್ನ ಫ್ರೆಂಡ್ಗೆ ಹೇಳಿ, ನೋಡು ಮಗ, ನಾನು ನನ್ನ ಹುಡುಗಿ ಬರ್ತಾ ಇದ್ದೀವಿ, ನಮ್ಗೆ 2 ಸೀಟ್ ಅರೇಂಜ್ ಮಾಡು ಅಂತ ಹೇಳಬೇಕು.
ಹೌದಾ?
ಹ್ಞೂ.
ಒಂದ್ ನಿಮಿಷ ಇಲ್ಲೇ ಇರು, ಬರ್ತೀನಿ.
ಹೆಂಗೆ ನಾವು ಹೆಂಗೆ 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 ನಾವು ಅಷ್ಟು ಸುಲಭವಾಗಿ ಅಂಜಲಿ ನನ್ನ ಬಿಟ್ಟು ಹೋಗ್ಬಿಡ್ತಾಳ? ಖಂಡಿತ ಇಲ್ಲ. ಈಗ ಏನಾದರೂ ಮಾಡಿ 10,000 ಕೊಡ್ತಾಳೆ, ಇಲ್ಲ ಅಂದರೆ ಒಡವೆ ಗಿಡವೆ ಕೊಡ್ತಾಳೆ. ಅದನ್ನು ತಗೊಂಡು ಹೋಗಿ ಆಮೇಲೆ ಏನು ಹೇಳ್ತೀನಿ ಅವಳಿಗೆ, ರೀಸನ್ನು ಏನು ಮಾಡ್ತೀನಿ ಅಂತ ನೀವು ನೋಡ್ತಾ ಇರಿ.
ಅಂಕಿತ್, ತಗೋ 10,000 ರೂಪಾಯಿ.
ಅಂಜಲಿ, 10,000 ರೂಪಾಯ? ಅಲ್ಲ, ನೀನು ಹೇಳ್ದೆ ನನ್ನ ಹತ್ರ ಪಾಕೆಟ್ ಮನಿ ಬರೀ 5,000 ಇರೋದು ಅಂತ, ಮತ್ತು 10,000 ರೂಪಾಯಿ ಎಲ್ಲಿಂದ ಬಂತು?
5,000 ರೂಪಾಯಿ ನಂದು, ಇನ್ನು 5,000 ರೂಪಾಯಿ ನಮ್ಮಮ್ಮ ಯಾವಾಗಲೂ ಅಡುಗೆ ಮನೇಲಿ ಜೀರಿಗೆ ಡಬ್ಬಿಲೋ ಅಥವಾ ಸಾಸಿವೆ ಡಬ್ಬಿಲೋ ಸ್ವಲ್ಪ ದುಡ್ಡು ಇಟ್ಟೇ ಇರ್ತಾರೆ. ಅಲ್ಲಿ 8,000 ರೂಪಾಯಿ ಸಿಕ್ತು. 3,000 ಅಲ್ಲೇ ಇಟ್ಟು 5,000 ತಗೊಂಡು ಬಂದೆ.
<laughs> ಪೆದ್ದಿ ಕಣ ನೀನು, ಸಿಗೋ 8,000ನು ತೊಗೊಂಬರೋದು ಬಿಟ್ಟು ಬರೀ 5,000 ತೊಗೊಂಬಂದಿದ್ಯಲ್ಲ.
ಅಷ್ಟು ತಗೊಂಬಂದಿದ್ರೆ ಅಮ್ಮಂಗೆ ಯಾರೋ ದುಡ್ಡು ತಗೊಂಡಿದ್ದಾರೆ ಅನ್ನೋದು ಗೊತ್ತಾಗುತ್ತೆ. ಸ್ವಲ್ಪ ತಗೊಂಡ್ ಬಂದ್ರೆ ನಾನೇ ಯಾವಾಗಲೂ ಏನಕ್ಕೋ ಖರ್ಚು ಮಾಡಿರ್ತೀನಿ ಅನ್ಕೊಂಡು ಸುಮ್ಮನೆ ಆಗ್ತಾರೆ ಅಂತ ಹಾಗೆ ಮಾಡಿದೆ.
<laughs> ಇದು ಒಂಥರ ಒಳ್ಳೇದೇ ಬಿಡು. ಸರಿ ಕೊಡು. ಸರಿ, ನಾನೇನು ಬರಲಾ? ಅಂಜಲಿ, ನಾಳೆ ಬೆಳಗ್ಗೆ ನಮ್ಮ ಮಾಮೂಲಿ ಜಾಗಕ್ಕೆ ಬಂದ್ಬಿಡು 10 ಗಂಟೆಗೆಲ್ಲ. ನಾನು ನಿನಗೋಸ್ಕರ ಕಾಯ್ತಾ ಇರ್ತೀನಿ.
ಸರಿ, ಆದರೆ ಪ್ಲೀಸ್ ಅಂಕಿತ್, ನಾನು ಮೆಸೇಜ್ ಮಾಡಿದಾಗಲೆಲ್ಲ ನೀನು ಮೆಸೇಜಿಗೆ ರಿಪ್ಲೈ ಮಾಡಬೇಕು. ನಾನು ಕಾಲ್ ಮಾಡಿದಾಗಲೆಲ್ಲ ನೀನು ಅದನ್ನು ರಿಸೀವ್ ಮಾಡಬೇಕು. ಇಲ್ಲಾಂದರೆ ನನಗೆ ತುಂಬಾ ಬೇಜಾರಾಗುತ್ತೆ, ಅಳು ಬರುತ್ತೆ.
ಸರಿ ಅಂಜಲಿ, ಆಯಿತು, ಬಾಯ್. ಹೋಗಿ ಮಲ್ಕೋ ಹೋಗು. Thanks ಟೆರೇಸ್ ಮೇಲೆ ಬಂದಿದ್ದಕ್ಕೆ.
ಅಂಕಿತ್, ಸ್ವಲ್ಪ ಹೊತ್ತು ಇಲ್ಲೇ ಇರೋ, ನನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡೋ.
ಇಷ್ಟೊತ್ತಿನಲ್ಲೆಲ್ಲ ಇಲ್ಲಿರೋದು ಚೆನ್ನಾಗಿರಲ್ಲ ಅಂಜಲಿ. ಏನೋ ಒಂದು ಅರ್ಧ ಮುಕ್ಕಾಲು ಗಂಟೆ ಸರಿ, ಹಾಗಂತ ಇಡೀ ದಿನ ರಾತ್ರಿ ಇಲ್ಲೇ ಇರೋಕ್ಕಾಗುತ್ತಾ? ಯಾರಾದರೂ ನೋಡಿದ್ರೆ ಕಷ್ಟ ಆಗುತ್ತೆ.
ಹ್ಞೂ ಸರಿ, ಹುಷಾರು, ಬಾಯ್.
ಬಾಯ್.
ಹೇಗೋ ಅಂಕಿತ್ ಒಂದು ಸ್ವಲ್ಪ ಹೊತ್ತಾದ್ರೂ ನನ್ನ ಜೊತೆ ಇದ್ನಲ್ಲ, ನನಗಷ್ಟೇ ಸಮಾಧಾನ. ಈಗ ಆರಾಮಾಗಿ ಹೋಗಿ ಮಲ್ಕೊಳ್ತೀನಿ.
ಅಂಜಲಿ, ನೀನು ನನ್ನ ಸಂಪೂರ್ಣವಾಗಿ ನಂಬಿದ್ಯಾ ಅಂತ ನನಗೆ ಚೆನ್ನಾಗಿ ಗೊತ್ತು. 10,000 ರೂಪಾಯಿ ಟ್ರಿಪ್ ಅಂದ ತಕ್ಷಣ ಕೊಡ್ತೀಯಾ ಅಂದರೆ ಇನ್ನು ನನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ ನಿನಗೆ ಎಷ್ಟು ಇಷ್ಟ ಇರುತ್ತೆ. <laughs> Thank you, thank you so much Anjali. ಇನ್ನು ಸದ್ಯಕ್ಕೆ ನನಗೆ ದುಡ್ಡು ಯೋಚನೆ ಇಲ್ಲ.
ಅತ್ತಿಗೆ, ಅತ್ತಿಗೆ, ತಿಂಡಿ ಆಗಿದ್ಯಾ? ಹಾ ಅಂಜಲಿ, ತಿಂಡಿ ಆಗಿದೆ. ಡೈನಿಂಗ್ ಟೇಬಲ್ ಹತ್ರ ಕೂತಿರು, ನಾನು ತಗೊಂಡ್ ಬರ್ತೀನಿ. ಅದಕ್ಕೆ ಮಧ್ಯಾಹ್ನಕ್ಕೂ ಒಂದ್ ಸ್ವಲ್ಪ ಬಾಕ್ಸಿಗೆ ಹಾಕೊಟ್ಬಿಡ್ತೀರಾ? ನನಗೆ ಕಾಲೇಜಿಗೆ ಲೇಟ್ ಆಗ್ತಿದೆ. ಸರಿ ಆಯ್ತು, thank you ಅದಕ್ಕೆ. ಅಂಜಲಿ, ನಿನ್ನೆ ಎಲ್ಲ ಊಟನೇ ಮಾಡಿಲ್ಲ ಯಾಕೆ? ತಲೆನೋವು ಹೇಗಿದೆ ಈಗ? ಇವಾಗ ಆರಾಮಾಗಿದ್ದೀನಿ ಅದಕ್ಕೆ, ಏನು ತೊಂದರೆ ಇಲ್ಲ. ಸರಿ, ನೀನು ಹೋಗಿ ಡೈನಿಂಗ್ ಟೇಬಲ್ ಹತ್ರ ಕೂತಿರು, ನಾನು ತಿಂಡಿ ತರ್ತೀನಿ. ಸರಿ ಅದಕ್ಕೆ, ಸ್ವಲ್ಪ ಬೇಗ, ನಾನು ಸ್ವಲ್ಪ ಬೇಗ ಕಾಲೇಜಿಗೆ ಹೋಗಬೇಕು ಅದಕ್ಕೆ. ಆಯ್ತು. ಅಲ್ಲ, ನಿನ್ನೆ ಎಲ್ಲ ಅಷ್ಟೊಂದು ಬೇಜಾರಾಗಿದ್ಲು, ಈಗ ನೋಡಿದ್ರೆ ಖುಷಿ ಖುಷಿಯಾಗಿದ್ದಾಳೆ. ಅದಕ್ಕೆ ಹಾ ಬಂದೆ. ಅಂಕಿತ್ ಬೇಗ ಬಾರೋ, ನಿನ್ನ ನೋಡ್ಬೇಕು ಅನ್ಸ್ತಿದೆ. ಅಂಕಿತ್ ಎಷ್ಟೊತ್ತಿಗೆ ಬರ್ತಾನೋ? ಅಯ್ಯೋ, ನನ್ನ ಟ್ರಿಪ್ ಎಲ್ಲಿಗೆ ಅಂತ ಕೇಳಲೇ ಇಲ್ವಲ್ಲ, ಮೊದಲು ಅದನ್ನ ಕೇಳಬೇಕು. ಇದೇನ್ರಿ ಬೆಳಗ್ಗೆ ಬೆಳಗ್ಗೆನೆ ಟೆರೇಸ್ ಮೇಲೆ ಕರ್ಕೊಂಡು ಬಂದಿದ್ದೀರಾ? ಯಾಕೆ ಆಫೀಸ್ ಇಲ್ವಾ ಇವತ್ತು?
ಒಂದು ಅರ್ಧ ಗಂಟೆ ಲೇಟಾಗಿ ಹೋಗ್ತೀನಿ, ಏನು ತೊಂದರೆ ಇಲ್ಲ. ಕೆಳಗಡೆ ಎಲ್ಲರೂ ಇರ್ತಾರೆ, ಸರಿಯಾಗಿ ನಿನ್ನ ಜೊತೆ ಮಾತಾಡೋಕ್ಕೂ ಆಗಲ್ಲ. ಅಪೂರ್ವ, ಇವತ್ತು ನೀನೇ ನನಗೆ ಇಲ್ಲಿ ತಿಂಡಿ ತಿನ್ನಿಸ್ತೀಯಾ? ನಿನಗೆ ನಾನು ತಿನ್ನಿಸ್ತೀನಿ, ನನಗೆ ನೀನು ತಿನ್ನಿಸು, ಸರಿನಾ?
<laughs> ಸರಿ ಇರಿ, ತಿಂಡಿ ತಗೊಂಡ್ ಬರ್ತೀನಿ. ಏನಿದು ಕಾಲ್ಗೇನೋ ಸಿಗ್ತಿದ್ಯಲ್ಲ?
ಸಿಗರೇಟು, ಸಿಗರೇಟ್ ತುಂಡಿ ಯಾಕೆ ಇಲ್ಲಿ ಬಿದ್ದಿದೆ?
ಅಲ್ಲ, ನಮ್ಮನೆ ಟೆರೇಸ್ ಮೇಲೆ ಯಾರು ಸಿಗರೇಟ್ ಸೇದ್ತಾರೆ?
ಅದೇ ನನಗೂ ಅರ್ಥ ಆಗ್ತಾ ಇಲ್ಲ ಅಪೂರ್ವ. ನಮ್ಮನೇಲಿ ಯಾರಿಗೂ ಈ ಹ್ಯಾಬಿಟ್ ಇಲ್ಲ ಅಂದಮೇಲೆ ಈ ಸಿಗರೇಟ್ ತುಂಡು ಇಲ್ಲಿ ಯಾಕೆ ಬಂತು? ನಡಿ, ಕೆಳಗಡೆನೆ ತಿಂಡಿ ತಿನ್ನೋಣ. ಇಲ್ಲಿ ತಿಂಡಿ ತಿನ್ನೋ ಮೂಡೆಲ್ಲ ಹಾಳಾಯ್ತು ನಂಗೆ.
ಅಂಜಲಿ ರಾತ್ರಿ ರೂಮಲ್ಲಿ ಇರ್ಲಿಲ್ಲ, ಅವಳೇನಾದ್ರೂ ಟೆರೇಸಲ್ಲಿ ಇದ್ಲಾ? ಅಲ್ಲ, ಅವಳು ಯಾಕೆ ಸಿಗರೇಟ್ ಸೇದ್ತಾಳೆ? ಅಕಸ್ಮಾತ್ ಆ ಹುಡ್ಗ ಏನಾದ್ರೂ ಇಲ್ಲಿಗೆ ಬಂದಿರ್ಬೋದಾ? ಏನ್ ಮಾಡೋದೀಗ? ಇವ್ರಿಗೆ ಈ ವಿಷಯನ ಹೇಗೆ ಹೇಳೋದು? ಇಲ್ಲ, ಇವತ್ತು ನಾನು ಅತ್ತೆ ಹತ್ರ ಹೇಳಲೇಬೇಕು. ಯಾಕೋ ಇದು ಸರಿ ಹೋಗ್ತಿಲ್ಲ. ಅಂಕಿತ್, ಅಂಕಿತ್ ಏನಾಯ್ತು?
ಅಂಜಲಿ, ರಾತ್ರಿ ನಿನ್ನ ಹತ್ರ ದುಡ್ಡಿಸ್ಕೊಂಡು ಅಲ್ಲಿಂದ ಹೊರಟ್ನಾ, ಯಾರೋ ಇಬ್ರು ಮೂರು ಜನ ರೌಡಿಗಳು ನನ್ನ ಚೆನ್ನಾಗಿ ಹೊಡೆದು ನನ್ನ ಹತ್ರ ಇರೋ ದುಡ್ಡು ಮೊಬೈಲ್ ಎಲ್ಲ ಎತ್ಕೊಂಡು ಹೊಟ್ಟೋದ್ರು.
ಏನ್ ಹೇಳ್ತಿದ್ಯಾ ಅಂಕಿತ್ ನೀನು?
ಇರೋದನ್ನೇ ಹೇಳ್ತಿದ್ದೀನಿ ಅಂಜಲಿ. ನನ್ನ ಮುಖ ನೋಡು ಹೇಗೆ ಮಾಡಿಬಿಟ್ಟಿದ್ದಾರೆ. ನನಗೆ ನೋವು ತಡ್ಕೊಳ್ಳೋಕೆ ಆಗ್ತಾ ಇಲ್ಲ ಗೊತ್ತಾ? ನೀನು ನನಗೋಸ್ಕರ ಕಾಯ್ತಿರ್ತೀಯಲ್ಲ ಅಂತ ನಾನು ಇಲ್ಲಿವರೆಗೂ ಬಂದೆ. ಮೊಬೈಲ್ ಬೇರೆ ಇಲ್ಲ, ನಾನು ನಿನಗೆ ಹೇಗೆ ಕಾಂಟ್ಯಾಕ್ಟ್ ಮಾಡಲಿ ಹೇಳು?
ಅಯ್ಯೋ, ಇಷ್ಟೊಂದು ಪೆಟ್ಟಾಗ್ಬಿಟ್ಟಿದ್ಯಲ್ಲ ಅಂಕಿತ್.
ಪಾಪ ನೀನು ನನಗೋಸ್ಕರ ಇಷ್ಟು ನೋವಿದ್ರು ಇಲ್ಲಿವರೆಗೂ ಬಂದಿದ್ಯಾ. ಆದ್ರೆ ನಿನ್ನ ಕಾಂಟ್ಯಾಕ್ಟ್ ಮಾಡ್ಲೇಬೇಕು ನಾನು. ನನ್ನ ಕೈಲಂತೂ ನಿನ್ನಿಂದ ಮಾತಾಡದೆ ಇರಕ್ಕಾಗಲ್ಲ.
ಅಂಜಲಿ, ನಾನು ಹೇಳ್ತಾ ಇಲ್ವಾ, ನನ್ನ ಹತ್ರ ಮೊಬೈಲೇ ಇಲ್ಲ. ಮತ್ತೆ ಹೇಗೆ ನಾನು ನಿನ್ನ ಜೊತೆ ಮಾತಾಡೋಕ್ಕಾಗುತ್ತೆ ಹೇಳೋ?
ಒಂದು ಕೆಲಸ ಮಾಡ್ತೀನಿ, ನನ್ನ ಮೊಬೈಲ್ ನಿನಗೆ ಕೊಟ್ಬಿಡ್ತೀನಿ.
ನಿನ್ನ ಮೊಬೈಲ್ ನನಗೆ ಕೊಟ್ರೆ ಮತ್ತೆ ನೀನು ಹೇಗೆ ನನಗೆ ಫೋನ್ ಮಾಡ್ತೀಯಾ? ನಿನ್ನ ಹತ್ರ ಮೊಬೈಲ್ ಇರಲ್ವಲ್ಲ?
ಇವತ್ತು ಕಾಲೇಜಿಂದ ಬಸ್ಸಲ್ಲಿ ಬರ್ತಾ ಯಾರೋ ನನ್ನ ಮೊಬೈಲ್ನ ಕದ್ಬಿಟ್ಟಿದ್ದಾರೆ. ನನಗೆ ಹೊಸ ಮೊಬೈಲ್ ಬೇಕು ಅಂತ ಏನೋ ಒಂದು ಹೇಳಿ ಮನೇಲಿ ಮ್ಯಾನೇಜ್ ಮಾಡ್ತೀನಿ. ನೀನೇನೋ ಅದ್ರ ಬಗ್ಗೆ ಯೋಚನೆ ಮಾಡಬೇಡ. ಅತ್ತೆ, ನಾನು ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕಿತ್ತು. ಅಪೂರ್ವ, ನಾನು ನಿನ್ನ ಜೊತೆ ಮಾತಾಡಬೇಕು, ಕೂತ್ಕೋ. ಏನ್ ಗೊತ್ತಾ, ನಿನ್ನೆ ರಾತ್ರಿ ವರುಣ್ ಸೀದಾ ನಮ್ಮ ರೂಮಿಗೆ ಬಂದ. ಏನಪ್ಪಾ ಅಂತ ಕೇಳಿದ್ವಿ. ಅದಕ್ಕೆ ಅವನು, ನಮ್ಮ ಆಫೀಸಲ್ಲಿ ಒಬ್ಳು ಹುಡುಗಿ ಇದ್ದಾಳೆ ಅಮ್ಮ, ವರ್ಷ ಅಂತ, ನಾನು ಅವಳನ್ನ ತುಂಬಾ ಇಷ್ಟಪಡ್ತಾ ಇದ್ದೀನಿ, ಅವಳು ನನ್ನ ತುಂಬಾ ಇಷ್ಟಪಡ್ತಾ ಇದ್ದಾಳೆ, ನಮ್ಮಿಬ್ರಿಗೂ ಮದ್ವೆ ಮಾಡ್ತೀರಾ ಅಂತ ಕೇಳ್ಬಿಡೋದ? ನನಗೂ ಇವ್ರಿಗೂ ಏನ್ ಹೇಳ್ಬೇಕು ಅಂತಾನೆ ಅರ್ಥ ಆಗ್ಲಿಲ್ಲ. ಹೌದಾ? ಆಮೇಲೆ ನಾನು ಇವರು ಯೋಚನೆ ಮಾಡಿದ್ವಿ, ಅವನು ಒಳ್ಳೆ ಕೆಲಸದಲ್ಲೇ ಇದ್ದಾನೆ, ಅವನ ಮನ್ಸಿಗೆ ಇಷ್ಟ ಆಗಿದ್ದಾಳೆ ಅಂದ್ರೆ ಆಯ್ತು ಪ್ರಯತ್ನ ಮಾಡೋಣ ಅಂತ. ಅದಕ್ಕೆ ಇವತ್ತು ಬೆಳಗ್ಗೆ ವರುಣ್ ಆಫೀಸಿಗೆ ಹೋಗ್ಬೇಕಾದ್ರೆ ಹೇಳಿದೀನಿ, ಸಾಯಂಕಾಲ ಬರ್ತಾ ಆ ಹುಡುಗಿನ ಮನೆಗೆ ಕರ್ಕೊಂಡ್ ಬಾ, ನಾನು ಆ ಹುಡುಗಿ ಜೊತೆ ಮಾತಾಡ್ಬೇಕು ಅಂತ. ಸಾಯಂಕಾಲ ನೀನ್ ಜಾಮೂನ್ ಮಾಡ್ಬಿಡು ಆ ಹುಡುಗಿ ಬರೋ ಅಷ್ಟರಲ್ಲಿ. ಸರಿ ಅತ್ತೆ. ಅಪೂರ್ವ, ನೀನೇನೋ ಮಾತಾಡ್ಬೇಕು ಅಂದೆ ಅಲ್ವಾ? ಅದು ಅತ್ತೆ, ಅಂಜಲಿ ನಿನ್ನೆ ಎಲ್ಲ ತಿಂಡಿ ಊಟ ಏನು ಮಾಡದೆ ರೂಮಲ್ಲೇ ಇದ್ಲು. ಇವತ್ತು ಬೆಳಗ್ಗೆ ಖುಷಿಯಾಗಿ ಕಾಲೇಜ್ಗೆ ಹೋದ್ಲು. ಅತ್ತೆ, ನಾನು ಹೀಗೆ ಹೇಳ್ತಾ ಇದ್ದೀನಿ ಅಂತ ತಪ್ಪು ತಿಳ್ಕೊಬೇಡಿ. ಅವಳು ನೆಕ್ಸ್ಟ್ ಇಯರ್ ಸೆಕೆಂಡ್ PUC. ಆದಷ್ಟು ಅವಳಿಗೆ ಮೊಬೈಲ್ ಕಡಿಮೆ ಯೂಸ್ ಮಾಡಕ್ಕೆ ಹೇಳಿ ಅತ್ತೆ. ಯಾವಾಗ ನೋಡಿದ್ರು ಮೊಬೈಲ್ ಇಟ್ಕೊಂಡೇ ಇರ್ತಾಳೆ. ಅಯ್ಯೋ, ನಾನು ಸಾವಿರ ಸರಿ ಹೇಳಿದ್ದೀನಮ್ಮ, ಎಷ್ಟು ಹೇಳಿದ್ರು ಕೇಳೋದೇ ಇಲ್ಲ ಅವಳು. ಅತ್ತೆ, ನಾವೆಲ್ಲ ಚಿಕ್ಕವರಿದ್ದಾಗ ಮೊಬೈಲ್ಗಳೇ ಇರಲಿಲ್ಲ, ಅದೇ ಸರಿ ಅನ್ಸುತ್ತೆ. ಈಗ ಎಲ್ಲರೂ ಒಂಥರ ಅದಕ್ಕೆ ಅಡಿಕ್ಟ್ ಆಗ್ಬಿಟ್ಟಿದೀವಿ ಅಂತ ಅನ್ಸುತ್ತೆ ಅಲ್ವಾ? ಹೌದಮ್ಮ, ನೀನು ಹೇಳೋದು ಸರಿ. ಅಂಜಲಿ ಬರಲಿ, ನಾನು ಅವಳಿಗೆ ಹೇಳ್ತೀನಿ, ಆ ಮೊಬೈಲ್ ನೋಡೇ ನೋಡೇ ನಿನಗೆ ತಲೆನೋವು ಅಂತ. ಅತ್ತೆ, ನಾನು ಹೇಳ್ದೆ ಅಂತ ಹೇಳ್ಬೇಡಿ, ಅಂಜಲಿ ನನ್ನ ಮೇಲೆ ತಪ್ಪು ತಿಳ್ಕೊತಾಳೆ. ಇಲ್ಲಮ್ಮ, ಹಾಗೆಲ್ಲ ಏನೂ ಆಗಲ್ಲ, ನೀನು ಯಾಕೆ ಆ ರೀತಿ ಅನ್ಕೊಳ್ತೀಯ? ನಾನು ಮುಂಚೆನೇ ಅವಳಿಗೆ ತುಂಬ ಸರಿ ಹೇಳಿದ್ದೀನಿ. ಯಾವಾಗ ನೋಡಿದ್ರು ಆ ಕಿವಿಗೆ ಎಂಥದೋ ಅದೇನೋ ಇಯರ್ಫೋನು ಅದನ್ನ ಸಿಗಿಸ್ಕೊಂಡು ಹಾಡು ಕೇಳ್ತಿರ್ತಾಳೆ, ಇಲ್ಲ ಅಂದ್ರೆ ಫ್ರೆಂಡ್ಸ್ ಜೊತೆ ಫೋನಲ್ಲಿ ಮಾತಾಡ್ತಿರ್ತಾಳೆ, ಇಲ್ಲ ಅಂದ್ರೆ ಅದು ಎಂಥದೋ ಇನ್ಸ್ಟಾಗ್ರಾಮು ಅದನ್ನ ನೋಡ್ಕೊಂಡು ಕೂತಿರ್ತಾಳೆ. ಎಷ್ಟು ಸತಿ ಹೇಳ್ತೀನಿ, ಅವಳು ಕಿವಿ ಮೇಲೆ ಹಾಕೊಳ್ಳಲ್ಲ. ಒಂದು ಕೆಲಸ ಮಾಡ್ತೀನಿ ತಡಿ, ಈ ವಿಷಯನ ಅರುಣ್ಗೆ ಹೇಳ್ತೀನಿ, ಅವನೇ ಸರಿ. ನಮ್ಮ ಮನೇಲಿ ಅಂಜಲಿ ಯಾರಿಗಾದ್ರೂ ಹೆದರ್ತಾಳೆ ಅಂದ್ರೆ ಅದು ಅರುಣಂಗೆ ಮಾತ್ರ. ಅತ್ತೆ, ನಿಮಗೆ ಕಾಫಿ ಬೇಕಾ? ಬೇಡ ಪೂರ್ವ, ತಿಂಡಿನೇ ಜಾಸ್ತಿ ಆಗೋಯ್ತು.
ಹೇಗೋ ಮೊಬೈಲ್ ಅವಾಯ್ಡ್ ಮಾಡಿದ್ರೆ ಅಂಜಲಿ ತಾನಾಗೆ ಸುಮ್ಮನಾಗ್ತಾಳೆ. ಅತ್ತೆ ವರುಣ್ ಹುಡುಗಿ ಬರ್ತಾಳೆ ಅನ್ನೋ ಖುಷಿಲಿದ್ದಾರೆ. ನಾನೀಗ ಈ ವಿಚಾರನ ಹೇಗೆ ಹೇಳಕ್ಕಾಗತ್ತೆ? ವರುಣ್ ಹುಡುಗಿ ಯಾರು? ವರುಣ್ ಆ ಹುಡುಗಿನ ಸಾಯಂಕಾಲ ಮನೆಗೆ ಕರ್ಕೊಂಡು ಬರ್ತಾನ? ಅಪೂರ್ವ ಅಂಜಲಿ ವಿಷಯನ ಹೇಳ್ತಾಳ ಅಥವಾ ಹೀಗೆ ಮುಚ್ಚಿಡ್ತಾ ಬರ್ತಾಳ? ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ, ಅವರೆಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಂದಿನ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗೋಣ. Bye friends.